KJ news India ವಾಹಿನಿಗೆ ಸ್ವಾಗತ ಸುಸ್ವಾಗತ. ಕೃಷಿ ಕೂಲಿಕಾರರ ಸಂಘದ ಸಮ್ಮೇಳನ ಮುಖ್ಯಾಂಶಗಳು. ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕಿನ ಕೃಷಿ ಕೂಲಿಕಾರರ ಸಂಘದ ಹಲಗೂರು ಎರಡನೇ ವಲಯ ಸಮ್ಮೇಳನ ಕುರಿತು ಸಮ್ಮೇಳನದ ಉದ್ಘಾಟನೆಯನ್ನು ಸಿಪಿಐಎಂ ಮಂಡ್ಯ ಜಿಲ್ಲಾ ಕಾರ್ಯದರ್ಶಿ ಟಿಎಲ್ ಕೃಷೇಗೌಡ ನೆರವೇರಿಸಿದರು. ಮುಖ್ಯ ಅತಿಥಿಗಳಾಗಿ ಕೃಷಿ ಕೂಲಿಕಾರರ ಸಂಘದ ರಾಜ್ಯ ಅಧ್ಯಕ್ಷರಾದ ಎಂ ಪುಟ್ಟಮಧು ಮತ್ತು ಜಿಲ್ಲಾ ಅಧ್ಯಕ್ಷರಾದ ಬಿಎಂ ಶಿವಮಲ್ಲಯ್ಯ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದ ಬಿ ಅನಿಮೇಶ, ಜಿಲ್ಲಾ ಸಮಿತಿ ಕಾರ್ಯದರ್ಶಿ ಶೋಭಾವತಿ, ಹಲಗೂರು ವಲಯ ಸಮಿತಿ ಅಧ್ಯಕ್ಷರಾದ ಲಕ್ಷ್ಮಿ ಕುಂತೂರು, ಲಕ್ಷ್ಮಿ ಗೊಲ್ಲರಹಳ್ಳಿ ವಲಯ ಸಮಿತಿ ಮುಖಂಡಸಮ್ಮ, ರತ್ನಮ್ಮ, ವಸಂತ, ಪುಟ್ಟತಾಯಮ್ಮ, ತೇಜಸ್ವಿನಿ, ಮಹಾದೇವಮ್ಮ, ಗೌರಮ್ಮ, ಸುಶೀಲಾ, ಶ್ವೇತಾ, ಇನ್ನೂ ಹಲವಾರು ಜನ ಸಂಘದ ಮುಖಂಡರುಗಳಿದ್ದು ಕೃಷಿ ಕೂಲಿಕಾರರ ಸಂಘದ ಸಮ್ಮೇಳನವನ್ನು ಯಶಸ್ವಿಗೊಳಿಸಿದರು. ವರದಿಗಾರರು ವಿ ಗುರುಸ್ವಾಮಿ.
ಉದ್ಯೋಗ ಖಾತ್ರಿ ಕೆಲಸ ಕೊಡ್ತಾ ಇಲ್ಲ. 100 ಸಾರಿ ಚಳವಳಿ ಮಾಡಿದ್ರು ಫಾರಂ 6 ಕೊಡ್ತಾ ಇಲ್ಲ. ನಾವು ಕೃಷಿ ಕೂಲಿಕಾರ ಸಂಘ ಕೇಳ್ತಾ ಇದೆ, 100 ದಿನ ಕೆಲಸ ಕೊಟ್ಟರೆ 300 ರೂಪಾಯಿ ಕೂಲಿ ಕೊಟ್ರೆ ಬದುಕಕ್ಕಾಗಲ್ಲ. ಒಂದು ಕುಟುಂಬಕ್ಕೆ ವರ್ಷಕ್ಕೆ 100 ದಿನ ಅಂತ ಹೇಳಿದ್ರೆ 5 ಜನ ಇರ್ತಾರೆ, 30,000 ರೂಪಾಯಿ ಕೂಲಿ ಆಯ್ತು. ವರ್ಷಕ್ಕೆ 30,000 ಕೂಲಿನಲ್ಲಿ ಬದುಕಲಿಕ್ಕೆ ಆಗಲ್ಲ. ವರ್ಷಕ್ಕೆ 30,000 ಕೂಲಿ ಅಂತ ಹೇಳಿದ್ರೆ ದಿನಕ್ಕೆ 100 ರೂಪಾಯಿ ಬೀಳ್ತು. ದಿನಕ್ಕೆ 100 ರೂಪಾಯಿ ತಗೊಂಡು ಒಂದು ಸಂಸಾರ ನಡೆಸಕ್ ಸಾಧ್ಯನಾ? ಅದಕ್ಕೆ ಕೂಲಿಕಾರ ಸಂಘ ಕೇಳ್ತಾ ಇದೆ, ನಮ್ ತಾವ್ ಕಿತ್ಗಳು ನೀವು 100 ದಾರಿ ಹುಡ್ಕೊಂಡಿದ್ದೀರಿ, ನಮಗ್ ಕೊಡುಕೆ ಇರ್ತಕ್ಕಂತ 3 ದಾರಿ ಕೂಡ ಮುಚ್ಚಿಬಿಟ್ಟಿದ್ದೀರಿ. ಹಂಗಾಗಿ ವರ್ಷಕ್ಕೆ 200 ದಿನ ಕೂಲಿ ಕೊಡಿ, 600 ರೂಪಾಯಿ ಸಂಬಳ ಕೊಡಿ. 200 ರೂಪಾಯಿ 200 ದಿನ 600 ರೂಪಾಯಿ ಕೊಟ್ರೆ 1.25 ಲಕ್ಷ ರೂಪಾಯಿ ಬರುತ್ತೆ. ನಮ್ಮ ಮನೆ ಮಕ್ಕಳನ್ನು ಕೂಡ ಒಳ್ಳೆ ಶಿಕ್ಷಣ, ಒಳ್ಳೆ ಆರೋಗ್ಯ, ಒಳ್ಳೆ ಅಂಗಡಿನಲ್ಲಿ ಬೇಳೆ ತರಕಾರಿ ತಿಂದು ಬದುಕ್ತೀವಿ ನಾವು. ಈಗ ಕೇಳಬೇಕು ಅಂತಾದ್ರೆ ಹಲಗೂರು ಹೋಬಳಿಯ ಹಳ್ಳಿ ಹಳ್ಳಿಯಲ್ಲಿ ಕೃಷಿ ಕೂಲಿಕಾರ ಸಂಘವನ್ನು ಕಟ್ಟಬೇಕು. ನಿಮ್ಮ ಊರಿನಲ್ಲಿರ್ತಕ್ಕಂಥ.
ಯಾರೋ ಪಟೇಲ್ರು, ಯಾರೋ ಚೇರ್ಮನ್ರು ಪಂಚಾಯತಿನಲ್ಲಿ ಅಧಿಕಾರವನ್ನು ಹಿಡಿದು ಅವ್ರು ಚೆನ್ನಾಗಿದ್ರೆ, ಅವ್ರ ಹೆಂಡತಿ ಮಕ್ಕಳು ಚೆನ್ನಾಗಿದ್ರೆ ಕೂಲಿಕಾರರಿಗೇನು ಸಿಗಲ್ಲ, ಕೂಲಿಕಾರರಿಗೇನು ಬರಲ್ಲ. ಕೂಲಿಕಾರರು ಚೆನ್ನಾಗಿರ್ಬೇಕು ಅಂತ ಹೇಳಿದ್ರೆ ಕೂಲಿಕಾರರ ಕೈ ಕಾಸು ಬರ್ಬೇಕು. ಕೂಲಿಕಾರರ ಕೈಗೆ ದುಡ್ಡು ಬಂದ್ರೆ ಅವ್ರು ಚೆನ್ನಾಗಿರ್ತಾರೆ. ದುಡ್ಡು ಬರ್ಬೇಕು ಅಂತ ಹೇಳಿದ್ರೆ ಕೂಲಿಕಾರರಿಗೆ ಕೂಲಿ ಹೆಚ್ಚಳ ಆಗ್ಬೇಕು. ಉದ್ಯೋಗ ಖಾತ್ರಿನಲ್ಲಿ 200 ದಿನ 600 ರೂಪಾಯಿ ಅಷ್ಟು ಮಾತ್ರ ಸಾಕಾಗೋದಿಲ್ಲ. ವರ್ಷದಲ್ಲಿ 365 ದಿನ ಇದೆ. 365 ದಿನ ಮನೇಲಿ ನಾಲ್ಕೈದು ಜನ ಇರ್ತಾರೆ. ನಾಲ್ಕು ಜನ ಕೂಲಿಗೆ ಹೋದ್ರೆ 200 ದಿನ ಕೆಲಸ ಕೊಟ್ಟರು ಕೂಡ ವರ್ಷಕ್ಕೆ 50 ದಿನ ಕೆಲಸ ಸಿಗುತ್ತೆ. ಇನ್ನು 300 ದಿನ ಕೂಲಿಕಾರರು ನಿರುದ್ಯೋಗಿಗಳಾಗಿ ಶ್ರೀಮಂತರ ಜಮೀನುಗಳಲ್ಲಿ ವ್ಯವಸಾಯದ ಕೆಲಸಗಳಿಗೆ ಹೋಗ್ತಾ ಇದ್ದಾರೆ. ಉದ್ಯೋಗ ಖಾತ್ರಿಯಲ್ಲಿ 600 ಕೇಳ್ತಾ ಇದ್ದೀವಿ. ಹಲಗೂರಲ್ಲಿ, ಬ್ಯಾಡ್ರಳ್ಳಿನಲ್ಲಿ, ಗೊಲ್ರಳ್ಳಿನಲ್ಲಿ ಕಳೆ ಕೀಳಕ್ ಹೋದ್ರೆ ಎಷ್ಟು ಕೊಡ್ತಾರೆ? ಸೊಪ್ಪು ಕೀಳಕ್ ಹೋದ್ರೆ ಎಷ್ಟು ಕೊಡ್ತಾರೆ? ರಾಗಿ ಕೊಯ್ಲಿಕ್ಕೆ ಹೋದ್ರೆ ಎಷ್ಟು ಕೊಡ್ತಾರೆ? ಭತ್ತದ ನಾಟಿಗೆ ಹೋದ್ರೆ ಎಷ್ಟು ಕೊಡ್ತಾರೆ? ಎಷ್ಟು ಕೊಡ್ತಾರೆ? ಸೊಪ್ಪು ಕೀಳಕ್ಕೆ ಎಷ್ಟು ಕೂಲಿ ಇಲ್ಲಿ? ಗೂಡು ಕೀಳಕ್ ಹೋದ್ರೆ ಎಷ್ಟು? 150 ರೂಪಾಯಿ. ಗೂಡು ಕೀಳಕ್ ಹೋದ್ರು 600 ರೂಪಾಯಿ ಕೂಲಿ ಕೊಡ್ಬೇಕು, ಕೇಳ್ಬೇಕು ನೀವು. ಕಳೆ ಕೀಳಕ್ ಹೋದ್ರು 600 ರೂಪಾಯಿ. ಅವರು ತಪ್ಪ ತಪ್ಪು ಬಿದ್ದೋಗ್ತಾವ್ರೆ ರೈತರು. ಕರೆಕ್ಟು. ಕೊಡ್ಲಿಲ್ಲ, ಕೊಡಲ್ಲ ಅಂತ ಹೇಳಿದ್ರೆ ನೀವು ಬಿಡಬಾರ್ದು. ಸರ್ಕಾರದವ್ರು ಕೊಡ್ತಿದ್ರ? ಸರ್ಕಾರದವ್ರು ಕೊಡ್ತಿದ್ರ? ಈಗ ಸರ್ಕಾರದ ಹತ್ರ 600 ರೂಪಾಯಿ ಕೇಳ್ತಾ ಇದ್ರಿ. ಉದ್ಯೋಗ ಖಾತ್ರಿನಲ್ಲಿ ಈಗಾಗಲೇ 350 ರೂಪಾಯಿ ಕೊಡ್ತಾವ್ರೆ. ಕಳೆ ಕೀಳಕ್ ಹೋದ್ರೆ ಯಾಕೆ 350 ರೂಪಾಯಿ ಕೊಡಲ್ಲ?
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.